So hello friends, so ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel KS Aquariums. ಇವತ್ತು ನಾನು ಮತ್ತೆ ಬಂದಿದ್ದೀನಿ Ro Fin Pets and aquarium ಅಲ್ಲಿ. ಈ ಸಲ ಬಹಳಷ್ಟು ಹೊಸ ಸ್ಟಾಕ್ ಬಂದಿದೆ. ಯಾವ ತರ ಹೊಸ ಸ್ಟಾಕ್ ಬರ್ತಾ ಇರುತ್ತೆ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ, ವಿಡಿಯೋ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಇದು ಶಾಪ್ ಲೊಕೇಟೆಡ್ ಆಗಿರೋದು Tannery Road main road ಅಲ್ಲಿ, DJ Halli main road ಬಂದ್ರೆ ಅಲ್ಲಿ Ro Fin Pets and aquarium ಅಂತ ಇದೆ. ಈ ಸಲ ಬಹಳಷ್ಟು ಒಳ್ಳೆ ವೆರೈಟಿ ಬಂದಿದೆ. ಲೈಕ್ ಚೆನ್ನ ಫಿಶಸ್ ನಿಮಗೆ 100 ರುಪೀಸ್ ಸಿಗ್ತಾ ಇದೆ, ನಿಮಗೆ ಟೆಟ್ರಾ ಫಿಶಸ್ 10 ರುಪೀಸ್ಗೆ ಸಿಗ್ತಾ ಇದೆ. ಈ ತರ ಬಹಳಷ್ಟು ವೆರೈಟಿ ಫಿಶಸ್ ಬಂದಿದೆ. ಒನ್ ಬೈ ಒನ್ ನಾವು ಕವರ್ ಮಾಡೋಣ. ಇಲ್ಲಿ ಬಹಳಷ್ಟು ಚೀಪೆಸ್ಟ್ ಪ್ರೈಸ್ಗೆ ಸಿಗುವ ಮೀನ್ ನಿಮಗೆ ಸಿಗತ್ತೆ. ಇದು ಬ್ಯಾಂಗ್ಳೂರಲ್ಲಿ ಎಲ್ಲ ಸಪ್ಲೈ ಮಾಡ್ತಾರೆ. ಸರ್, ಇವತ್ತು ನಮ್ಮ ವಿಷಯ ಏನು ತೋರಿಸ್ತಾ ಇದ್ದೀರಾ?
ಸರ್ ಸುಮಾರು ವೆರೈಟಿಗಳು ಬಂದೈತೆ ಈ ಸತಿ, ಒಂದೊಂದಾಗಿ ತೋರಿಸ್ಕೊಂಡ್ ಬರ್ತೀವಿ.
ಹಾ ಹಾ ಸೊ ಬನ್ನಿ, one by one video cover ಮಾಡೋಣ. ಫಿಶಸ್ ಎಲ್ಲ ಡೀಟೇಲ್ಸ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಸೊ
ನೋಡ್ಬೋದು ಚೆನ್ನ ಫಿಶಸ್ ಬಂದಿದೆ. ಚೆನ್ನ ಫಿಶಸ್ ಬಹಳಷ್ಟು ದಿನ ಆದ್ಮೇಲೆ ಇಲ್ಲಿ ವೆರೈಟಿ ತೋರಿಸ್ತಾ ಇದ್ದಾರೆ. ಯಾವ ವೆರೈಟಿ ಸರ್ ಇದು ಚೆನ್ನ ಫಿಶಸ್?
ಚೆನ್ನ ಡಿಪ್ಲೋಗ್ರಾಮ ಸರ್ ಇದು.
ಹಾ
ಒಂದು ಪೀಸ್ 100 ರೂಪಾಯಿ ಬೀಳುತ್ತೆ ನಿಮಗೆ. ಎಲ್ಲಾ ಜಾಗ 300 400 ಅಂತಾರೆ.
ಹಾ ಹಾ
ಈ ಸತಿ ಇಯರ್ ಎಂಡ್ ಆಫರ್ ಅಲ್ಲಿ ನಿಮಗೆ ಕೊಡ್ತಾರೆ ಬರೀ 100 ರೂಪಾಯಿ ಮಾತ್ರ
ಬರೀ 100 ರೂಪಾಯಿ ಮಾತ್ರ. 300 ರೂಪಾಯಿ 400 ರೂಪಾಯಿ ಸೇಲ್ ಆಗೋದು ಮೀನು ನಿಮಗೆ ಬರೀ 100 ರೂಪಾಯಿ ಸಿಗ್ತಾ ಇದೆ. ಇಷ್ಟು ಕಮ್ಮಿ ಪ್ರೈಸು ಇನ್ನೂ ತನಕ ಯಾರೂ ಕೊಟ್ಟಿರಲಿಲ್ಲ. ಅಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ 100 ರೂಪಾಯಿಗೆ ಸಿಗ್ತಾ ಇದೆ. ಚೆನ್ನ ಡಿಪ್ಲೋಗ್ರಾಮ ಸೈಜ್ ನೋಡ್ಬೋದು, 3ರಿಂದ 4 ಇಂಚ್ ಸೈಜ್ ಇದೆ. ಒಳ್ಳೆ ಕ್ವಾಲಿಟಿ. ಮತ್ತೆ ಇದು ಹಾರ್ಡಿ ಫಿಶಸ್ಸು, ದೊಡ್ಡದಾದ್ರೆ ಭಾಳ ಬ್ಯೂಟಿಫುಲ್ ಕಾಣುತ್ತೆ ನಿಮಗೆ. Hardy fishes without oxygen filter, without heater ಯಾವ್ದಾದ್ರು ಮೀನು ಬೇಕಾದ್ರೆ ಇದಕ್ಕೆ ಫಿಲ್ಟರ್ ಬೇಕಾಗಿರಲ್ಲ, ಹೀಟರ್ ಬೇಕಾಗಿರಲ್ಲ, ಆಕ್ಸಿಜನ್ ಸಪ್ಲೈನೂ ಕೂಡ ಬೇಕಾಗಿರಲ್ಲ. ಬರೀ ಸಿಂಪಲ್ ನೀವು ಟ್ಯಾಂಕ್ ಸೆಟಪ್ ಮಾಡ್ಕೊಳ್ಳಿ, ಭಾಳಷ್ಟು ಸುಂದರವಾಗಿರುತ್ತೆ, ಆಕ್ಟಿವ್ ಆಗಿರುತ್ತೆ, ಮತ್ತು ಏನು ಫುಡ್ ಬೇಕಾದರೂ ತಿಂದಾಕ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ಯಾವಾಗಲೂ ಇವ್ರ ಹತ್ರ ಭಾಳಷ್ಟು ಸ್ಟಾಕ್ ಇದ್ದೇ ಇರುತ್ತೆ. ಟೆಟ್ರಾ ಫಿಶಸಲ್ಲಿ ವಿಡೋ ಟೆಟ್ರಾ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ 2-3 ಸಾವಿರ ಪೀಸಸ್ ಇದ್ದಾವೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್. ಇದು ಎವರ್ ಗ್ರೀನ್ ಸರ್, ನಮ್ಮ ಹತ್ರ 100 ರೂಪಾಯಿಗೆ 10.
ಬರೀ 100 ರೂಪಾಯಿಗೆ ಅಂತಂದರೆ 10 ರೂಪಾಯಿ ಸಿಂಗಲ್ ಸಿಗುತ್ತೆ. ಅಂದರೆ ಸಿಂಗಲ್ ಕೊಡೋಕ್ಕಾಗಲ್ಲ 10 ರೂಪಾಯಿ, 100 ರೂಪಾಯಿ ಕೊಟ್ಟರೆ ನಿಮಗೆ ಅದು ಸಿಗುತ್ತೆ. ಆ ಥರ ನಿಮಗೆ 10 ರೂಪಾಯಿ ಸಿಗ್ತದೆ ಸಿಂಗಲ್ಲು. ದೊಡ್ಡ ಸೈಜ್, ಚಿಕ್ಕದಲ್ಲ ನೋಡಿ. ಮತ್ತು ಮಿಕ್ಸ್ ಕಲರ್, ಯಾವ ಕಲರ್ ಬೇಕಾದರೂ ನೀವು ಮಿಕ್ಸ್ ತೊಗೊಂಡೋಗ್ಬೋದು. ಭಾಳ ಜನ ಬರೀ ಯೆಲ್ಲೋ ಕಲರ್ ಕೊಡ್ತಾರೆ, ಬರೀ ರೆಡ್ ಕಲರ್ ಕೊಡ್ತಾರೆ. ಇದು ಎಲ್ಲ ಮಿಕ್ಸ್ ಇರೋದು. ನಿಮಗೆ 100 ರೂಪಾಯಿಗೆ 10, 10 ರೂಪಾಯಿ ಸಿಂಗಲ್. ಇಡೀ ಬ್ಯಾಂಗ್ಳೂರಲ್ಲಿ ಎಷ್ಟು ಎಲ್ಲೂ ನೋಡೋಕೆ ಸಿಗೋದಿಲ್ಲ ಎಷ್ಟು ಕಮ್ಮಿ ಪ್ರೈಸ್ಗೆ. ಬೇಕಾದ್ರೆ 10 ತೊಗೊಂಡೋಗ್ಬೋದು, ಬೇಕಾದ್ರೆ 100 ಪೀಸ್ ಬೇಕಾದ್ರೆ ತೊಗೊಂಡೋಗ್ಬೋದು. ಈ ಸಲ ಹಬ್ಬ ಬರ್ತಾ ಇದೆ, ಭಾಳ ಜನರಿಗೆ ಕ್ರಿಸ್ಮಸ್ ಇರ್ಬೋದು, ನ್ಯೂ ಇಯರ್ ಇರ್ಬೋದು, ಅವ್ರಿಗೋಸ್ಕರ ಟ್ಯಾಂಕಲ್ಲಿ ಡೆಕೋರೇಷನ್ ಮಾಡೋಕ್ಕೆ ಮನೆಯಲ್ಲಿ ಸ್ವಲ್ಪ ಮಿಂಚ್ ಬೇಕು, ಆ ಥರ ಮೀನಿಗೋಸ್ಕರ ನೀವು ಇದು ಫಿಲ್ ಮಾಡ್ಬೋದು. ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ. ಈ price may be new year ಆದಮೇಲೆ ಸಿಗೋದಿಲ್ಲ ಇಷ್ಟು ಕಮ್ಮಿ ಪ್ರೈಸ್ಗೆ. ಸೊ ಖಾಲಿ ಆಗೋ ಮುಂಚೆ ನೀವು ತೊಗೊಂಬಿಡಿ. ಸೊ ಇಲ್ಲಿ ಸಿಟ್ಲೆಟ್ಸು ಕೂಡ ಬಂದಿದೆ. ಸಿಟ್ಲೆಟ್ಸ್ ಈ ಸಲ ಯಾವ್ದು ಬಂದಿದೆ ಸರ್ ಇದು?
ಸರ್ ಚಿಕ್ಲೆಟ್ ನಾವು 450 ಮಾಡ್ತಾ ಇದೀವಲ್ಲ, ಅದೇ ವೆರೈಟಿ ಈ ಸತಿ ಇಯರ್ ಎಂಡ್ಗೋಸ್ಕರ ಡಿಸೆಂಬರ್ ತಿಂಗಳು, ಈ ತಿಂಗಳಲ್ಲಿ 300 ರೂಪಾಯಿ ಕೊಡ್ತಾ ಇದೀವಿ ಸರ್ ಪೇರ್.
ಹಾಂ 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 60 ರೂಪಾಯಿಗೂ ಸಿಗೋದಲ್ಲ ಸಿಟ್ಲೆಟ್ಸ್ ಅದು?
ಮತ್ತೆ ಅದು ತೋರಿಸ್ತೀವಿ ಸರ್, ಅದು ಬೇರೆ ಸರ್, ಇದು ಪ್ರೀಮಿಯಂ ಕ್ವಾಲಿಟಿ, ಅದು ಬೇರೆ ಇದು ಬೇರೆ.
ಹಾಂ, 60 ರೂಪಾಯಿ ನಾನು ತೋರಿಸ್ತೀನಿ ಯಾವ್ದು ನೋಡಿ. ಇದು 60 ರೂಪಾಯಿಗೆ ಮಿನಿಮಮ್ ಸಿಗೋದು. ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ಸಿಗೋದು 60 ರೂಪಾಯಿಗೆ ಮೋರ್ಫ್ ಅಂತಾರೆ ಇದಕ್ಕೆ. ಇದು 60 ರೂಪಾಯಿ ಅಲ್ವಾ ಸರ್ ಇದು?
ಹೌದು ಸರ್, ಹೌದು ಸರ್. ಸಿಂಗಲ್ 60 ರೂಪಾಯಿ, 120 ರೂಪಾಯಿ ಜೊತೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಬನ್ನಿ, ಇನ್ನೂ ಸ್ವಲ್ಪ ದೊಡ್ಡದಿದೆ.
ಹಾಂ
ಇದು 550 ರೂಪಾಯಿ ಡಜನ್ ಇದು.
ಹಾಂ, ಅಂದರೆ 50 ರೂಪಾಯಿ ಅಪ್ರಾಕ್ಸಿಮೇಟ್ ಬೀಳತ್ತೀನಿ.
ಹಾಂ, 550 ರೂಪಾಯಿ ಡಜನ್ ಇದು.
ನೋಡಿ, 50 ರೂಪಾಯಿ ಮೀನುಗೂ ಇಲ್ಲಿ ನೋಡ್ಕೊಳ್ಳಿ, 50 ರೂಪಾಯಿ ಮೀನುಗೂ ಇದೆಷ್ಟು ಹೇಳಿದ್ದು?
ಇದು 300 ರೂಪಾಯಿ ಪೇರ್ ಇದು.
ಸೊ 300 ರೂಪಾಯಿ ಮೀನಿಗೆ ವ್ಯತ್ಯಾಸ ನೀವೇ ನೋಡ್ಕೊಳ್ಳಿ.
450 ರೂಪಾಯಿ ಮಾರ್ತಾ ಇದ್ದಿದ್ದು ಇಷ್ಟು ದಿನ, ಈ ಸತಿ ಆಫರ್ ಇದು 300 ರೂಪಾಯಿ
ಹಾಂ ಹಾಂ, ಎರಡು ವ್ಯತ್ಯಾಸ ನೀವೇ ನೋಡ್ಕೊಂಬಿಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ರೇಟ್ ಆಗುತ್ತೆ ಇದು?
ಸರ್. 100 ರೂಪಾಯಿಗೆ 15 ಸರ್ ಇದು.
ಹಾಂ ಹಾಂ, 8 ರೂಪಾಯಿ ಅಪ್ರಾಕ್ಸಿಮೇಟ್ ಬೀಳುತ್ತೆ. ಮತ್ತು ಟಾರ್ಪನ್ ಫಿಶಸ್ ಇದ್ದಾವೆ, ಟಾರ್ಪನ್ ಫಿಶಸ್ ಇದೆ, ಅಲಿಗೇಟರ್ ಗಾರ್ ಇದೆ.
ಸರ್ ಮಾನ್ಸ್ಟರ್ ಫಿಶ್ ಇದು ಟಾರ್ಪನ್ ಇದು. ಇದು ಬಂದು 1200 ರೂಪಾಯಿ ದೊಡ್ಡದು, ಚಿಕ್ಕದು 800 ರೂಪಾಯಿ ಸರ್.
ಹಾಂ
ಈ ರೇಟ್ ಯಾರು ಕೊಡೋಕ್ಕಾಗಲ್ಲ ಸರ್.
ಹಾಂ, ಅಲ್ಲಿ ಹಾಂ
ನೋಡಿ ಕ್ವಾಲಿಟಿ ಹೆಂಗಿದೆ ನೋಡಿ ಅದು. ಆ ಫಿನ್ಸ್ ನೋಡಿ.
ಹ್ಞೂ ಹ್ಞೂ ಮತ್ತು ಅಲಿಗೇಟರ್ ಗಾರು?
1500 ರೂಪಾಯಿ ಅಷ್ಟೇ ಸರ್.
ಹ್ಞೂ
8 ಇಂಚ್ ಮೇಲೆ ಬರುತ್ತೆ ಅದು
ಹ್ಞೂ ಹ್ಞೂ ಕೂಡ ಇದ್ದಾವೆ. ಡಾಟ್ ನೈಟ್ಸ್ ಏನು ರೇಟ್ ಆಗುತ್ತೆ?
ಸರ್. ಡೆಡ್ ನಟ್ಸ್ 3,500 ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಮತ್ತು ಆರೋವನ?
ಆರವನ ಅದು 3000 ರೂಪಾಯಿ ಸರ್.
ಹಾಂ ಹಾಂ, ನೋಡಿ ಡಾಟ್ ನೈಟ್ಸು ಇದ್ದಾವೆ ನಿಮಗೆ, ಆರೋನ ಕೂಡ ಇದೆ. ಎಕ್ಸಾಟಿಕ್ ಈ ಸಲ ಭಾಳಷ್ಟು ವೆರೈಟಿ ಬಂದಿದೆ. ಮತ್ತು ಗೋಲ್ಡ್ ಫಿಶಸ್ಸು?
ಗೋಲ್ಡ್ ಫಿಶ್ ಇದು 150, 200 ರೂಪಾಯಿ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಹ್ಞೂ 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 ಮತ್ತು ಮೌಲಿಸ್ ಏನು ರೇಟಲ್ಲಿ ಸಿಗ್ತಾ ಇರೋದು?
ಮಾಲೀಸು 100 ರೂಪಾಯಿಗೆ 15 ಮೀನು ಸರ್.
ಹ್ಞೂ ಹ್ಞೂ ಆಲ್ಬಿನೋ ಇದೆ, ನಾರ್ಮಲು ಇದೆ, ಟಿನ್ಫಿನ್ ಬಾರ್ಬ್. ಏನು ರೇಟ್ ಆಗುತ್ತೆ? ಡಿಫ್ರೆಂಟ್ ಎರಡು ಯಾವ ತೊಗೊಂಡ್ರು ಸೇಮೇ.
80 rupees pair sir. ಹೌದು.
ಹಾಂ, ನೋಡಿ, ಭಾಳಷ್ಟು ಒಳ್ಳೆ ಒಳ್ಳೆ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ ಮೀನುಗಳು, ಭಾಳಷ್ಟು ಒಳ್ಳೆ ಪ್ರೈಸೇ. ಮತ್ತು ಬ್ಲ್ಯಾಕ್ ಮೋರ್ ಇದೆ. ಹಾಂ
ಬ್ಲ್ಯಾಕ್ ಮೂರು 80 ರುಪೀಸ್ ಪೇರ್ ಸರ್ ಅಷ್ಟೇ.
ಹಾಂ ಹಾಂ
ದೊಡ್ಡ ಸೈಜ್ ಅದು.
ಹಾಂ. ಮತ್ತು ಶ್ರಿಮ್ಸ್ ನೋಡಿ, ಶ್ರಿಮ್ಸು ಕೂಡ ಇದೆ. ಶ್ರಿಮ್ಸ್ ಏನು ರೇಟ್ ಆಗುತ್ತೆ?
100 rupees pair sir.
ಹಾಂ, 50 ರುಪೀಸ್ ಸಿಂಗಲ್ ಸಿಗುತ್ತೆ. ರೆಡ್ ಕಲರ್ ಇದೆ, ಯೆಲ್ಲೋ ಇದೆ, ಬ್ಲ್ಯಾಕ್ ಕಲರ್ ಇದೆ, ಬ್ಲೂ ಕಲರ್ ಇದೆ. ಬರೇ 50 ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಅದು ಕೂಡ ಭಾಳಷ್ಟು ಬಲ್ಕಲ್ಲಿ ಸ್ಟಾಕ್ ಇದೆ. ಇಲ್ಲಿ ನೋಡಿ, ಎಕ್ಸೋಟಿಕ್ ವೆರೈಟಿಯಲ್ಲಿ ಬರಬೇಕಂದ್ರೆ ಇದು ಕೂಡ ಬರುತ್ತೆ, black ghost fishes.
Black ghost ಇದು 4.5 ಇಂಚ್ ಮೇಲೆ ಇದೆ.
ಹ್ಞೂ ಹ್ಞೂ
550 ಆಗುತ್ತೆ ಸರ್ ಪೇರ್ ಇದು.
ಹ್ಞೂ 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 ಗಲ್ಸು.
ಸಿನಿಗಲ್ಸ್ 800 ಸರ್ ಪೇರ್. ಶವಲ್ನೋದು ಇದೆ 800 ಪೇರ್.
ಹ್ಞೂ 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 ಗೌರಮೀಸ್.
Gourami 40 rupees sir pair.
ಹ್ಞೂ ಮತ್ತು ಶುಬ್ಕಿನ್.
ಸುಬಾಂಗಿಂಗ್ ಗೋಲ್ಡ್, SK gold ಇದು 150 ರೂಪಾಯಿ ಸರ್ ಡಜನ್.
ಹಾಂ. ಹ್ಞೂ ಮತ್ತು ಗೋಲ್ಡ್ ಫಿಶಸ್ಸು ಕೂಡ ನೋಡಿ, ಗೋಲ್ಡ್ ಫಿಶಸ್ ಹೆಂಗಿದೆ ಅಂತ. ಗೋಲ್ಡ್ ಫಿಶಸ್ಸು ಕೂಡ ಸಿಗ್ತಾ ಇದೆ ಇಲ್ಲಿ. ಇದೇ ರೇಟ್ ಆಗುತ್ತೆ ಗೋಲ್ಡ್ ಫಿಶಸ್ಸು?
ದೊಡ್ಡ ಸೈಜ್ ಸರ್ ಇದು, 150 ಪೇರಲ್ಲಿ ಕೊಡ್ತಾ ಇದ್ದೀನಿ
ಹ್ಞೂ. ಸೊ ಎಕ್ಸೋಟಿಕಲ್ಲಿ ನೋಡಿ ಎಷ್ಟು ಒಳ್ಳೆ ಒಳ್ಳೆ ಈ ಥರ ಫಿಶಸ್ ಬಂದಿದೆ. ಅರ್ಪಮ ಅಂತ ಹೇಳ್ಬೋದು, ಅರ್ಪಮ ಬಂದಿದೆ, ಕ್ಲೌನ್ ನೈಫ್ ಬಂದಿದೆ. ಇದು ಎಕ್ಸೋಟಿಕಲ್ಲಿ ನಿಮಗೆ ದೊಡ್ಡ ಸೈಜಲ್ಲಿ ಪಿಕಾಕ್ ಬಾಸ್ ಬಂದಿದೆ. ಪಿಕಾಕ್ ಬಾಸ್ ಏನು ರೇಟ್ ಆಗುತ್ತೆ ಸರ್ ಇದು?
ಸರ್. ಇದು 10,000 ರೂಪಾಯಿ ಸರ್ ಸಿಂಗಲ್ ಪೀಸ್ ಇದು.
ಹಾಂ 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 ಹಾಂ.
ಎಲ್ಲ ಒಂದಡಿ ಮೇಲೆ ಇದೆ.
ಮತ್ತು ಅರಪಮ?
ಆರಪ್ಪಮ್ಮ 15,000 ಸರ್ ಇದು.
ಹ್ಞೂ
14 ಇಂಚಸ್ ಪ್ಲಸ್ ಇದೆ
ಹ್ಞೂ. ಕ್ಲೌನ್ ನೈಫ್ ಏನಾಗುತ್ತೆ ರೇಟು?
ಸರ್. 4,000 ರೂಪಾಯಿ ಸರ್.
ಹಾಂ
ದೊಡ್ಡ ಸೈಜ್ ಇದು, ಎಲ್ಲ ದೊಡ್ಡ ಸೈಜ್ ಸರ್, ಎಲ್ಲ ಒಂದಡಿ ಇದೆ.
ಹಾಂ. ಪೀಕಾಕ್ ಬಾಸ್ ನೋಡಿ ಎಷ್ಟು ದೊಡ್ಡದಿದೆ ಅಂದರೆ, ನಾನು ತೋರಿಸ್ತೀನಿ, ನನ್ನ ಕೈ ಹಿಡಿದು ನೋಡ್ತೀನಿ ನೋಡಿ, ನನ್ನ ಕೈಯಿಂದ ಎಷ್ಟು ಬರ್ತಾ ಇದೆ. 1 ಫೀಟಿಂದ ಜಾಸ್ತಿ ರೇಟ್ ಇದೆ. ಮತ್ತು ಇಂಪೋರ್ಟೆಡ್ ಕ್ವಾಲಿಟಿ ಎಲ್ಲ ಎಕ್ಸೋಟಿಕಲ್ಲಿರೋದು. ನಿಮಗೆ 10,000 ರೂಪಾಯಿ ಸಿಂಗಲ್ಲು. ನೀವು ಯಾಕೆ ಇಷ್ಟು ರೈಟ್ ಅಂತ ಕೇಳಿರ್ಬೋದು, ಯಾಕಂದರೆ ಇದು ದೊಡ್ಡ ಸೈಜ್. ನಾರ್ಮಲ್ ಆಗಿ ನಿಮಗೆ 300 ರೂಪಾಯಿ 400 ರೂಪಾಯಿ ಸಿಗುತ್ತೆ. ಆದರೆ ಇದೇ ಈ ಸೈಜ್ ಬರಬೇಕಂದ್ರೆ ಅಟ್ಲೀಸ್ಟ್ 3 ವರ್ಷ ನೋಡ್ಕೊಬೇಕು. ನೋಡಿ, ಈ ಸೈಜಲ್ಲಿ ನಿಮಗೆ 10,000 ಸಿಗ್ತಾ ಇದೆ. ಇದು ಎಕ್ಸೋಟಿಕ್ ದೊಡ್ಡ ಟ್ಯಾಂಕಲ್ಲಿ ನಿಮಗೆ ಆರೋನ ಜೊತೆ ನಿಮಗೆ ಎಕ್ಸೋಟಿಕ್ ಫಿಶಸ್ ಸೆಟಪ್ ಇದ್ರೆ ಅದ್ರ ಜೊತೆ ಇಡ್ಬೋದು. ಇನ್ನು ಚಿಕ್ಕದು ಕೂಡ ಇದೆ, ಅದು ಕೂಡ ತೋರಿಸ್ತೀವಿ ಬನ್ನಿ. ನೋಡಿ, ಚಿಕ್ಕ ಸೈಜಲ್ಲಿ ನಿಮಗೆ ಇದನ್ನ ಎಡಾಗತ್ತೆ ಸರ್ ಇದು?
ಗೋಲ್ಡನ್ ಕ್ಯಾಲಿಬರಿ ಇದು 800 ರುಪೀಸ್ ಪೇರ್ ಬರುತ್ತೆ ಸರ್ ಇದು.
ಹಾಂ, 400 ರೂಪಾಯಿ ಸಿಂಗಲ್. ನೋಡಿ, ಇದು 400 ರೂಪಾಯಿ ಸಿಂಗಲು, ಅದು 10,000 ರೂಪಾಯಿ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕೂಡ ಒಳ್ಳೆ ಕ್ವಾಲಿಟಿನೇ, ನಾರ್ಮಲ್ ಅಲ್ಲ, ಇದು ಕೂಡ ಒಳ್ಳೆಯದೇ, ಆದರೆ ಚಿಕ್ಕ ಸೈಜ್ ಇದೆ. ಆ ದೊಡ್ಡ ಮಾಡೋ ತನಕ ನಿಮಗೆ 2-3 ವರ್ಷ ಆಗಿಬಿಡುತ್ತೆ ಮತ್ತು ಕ್ವಾಲಿಟಿ ಡಿಫ್ರೆನ್ಸ್ ಇದೆ. ಇದು 200 400 ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಇದು ಕೂಡ ಬೇಕಾದ್ರೆ ನೀವು ತೊಗೊಂಡೋಗಿ ದೊಡ್ಡ ಮಾಡ್ಕೊಬೋದು. ಜೈನ್ ಗೋರಾಮಿ.
ಸರ್ ಜೈನ್ ಗೋರಾಮಿ 300 ರೂಪಾಯಿ ಸಿಂಗಲ್ ಬರುತ್ತೆ ಸರ್.
ಹಾಂ ಹಾಂ. ರೆಡ್ ಟೋಪಾಜಾಸ್.
ರೆಡ್ ರೆಡ್ ಟೋಪಾಸ್ ಬಂದು ಇದು 650 ಸರ್ ಪೇರ್.
ಹ್ಞೂ ಹ್ಞೂ ಹ್ಞೂ
ಕ್ವಾಲಿಟಿ ನೋಡಿ, ಕಲರೇಷನ್ ನೋಡಿ ಹೆಂಗಿದೆ.
ಹಾಂ ಹಾಂ. ಮತ್ತು ಇದು?
ಸೂಪರ್ ರೆಡ್ ಎಗ್ಲಿ ಸರ್ ಇದು 750 ಪೇರ್ ಬರುತ್ತೆ ಇದು.
ಹಾಂ ಹಾಂ. ಇದೇನಾಗತ್ತೆ ಇದು ಸಾಲ್ವಿನಿ?
ಸ್ಯಾಲ್ವಿನಿ 250 ಪೇರ್, ಫೈರ್ ಮತ್ತು 250 ಪೇರ್ ಅದು.
ಹ್ಞೂ ಹ್ಞೂ ಹ್ಞೂ.
ಸೊ ಇಲ್ಲಿ ಆಸ್ಕರ್ಸ್ ಕೂಡ ನೋಡ್ಬೋದು. ಆಸ್ಕರ್ ಈ ಸಲ ಬಹಳಷ್ಟು ಆಸ್ಕರ್ ಬಂದಿದೆ. ಮತ್ತೆ ಕೋಯಿಸು ಬಹಳಷ್ಟು ಮಿಂಚ್ತಾ ಇದೆ. ಕೋಯಿ ಸ್ವಲ್ಪ ಡಿಫ್ರೆಂಟ್ ಕಾಣ್ತಾ ಇದೆ ಈ ಸಲ. ಕೋಯಿ ಏನು ಡಿಫ್ರೆನ್ಸ್ ಇದೆ ಸರ್ ಈ ಸಲ?
ಸರ್, ಮೆಟಾಲಿಕ್ ಕೊಯ್ ಕಾರ್ಪ್ ಇದು.
ಹಾಂ
ನಾನು ಬರೀ 120 ಪೇರಲ್ಲಿ ಕೊಡ್ತಾ ಇದ್ದೀನಿ. ಆದರೆ ದೊಡ್ಡದಿದೆ ರೆಡ್ ಅಂಡ್ ವೈಟು, ಅದು ಬಂದು 800 ಪೇರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಇದು ದೊಡ್ಡ ಇಂಪೋರ್ಟೆಡ್ ಥರನೇ ಕಾಣ್ತಾ ಇದೆ ಅದು.
Imported sir.
ಹಾಂ, 120 ರೂಪಾಯಿ ಜೊತೆ.
ಹೌದು ಸರ್, ಚಿಕ್ಕದು 120, ದೊಡ್ಡದು 800 ರೂಪಾಯಿ ಜೊತೆ.
ನೋಡಿ, 300 ರೂಪಾಯಿ 400 ರೂಪಾಯಿ ಈ ಥರ ಮಾರ್ಕೆಟಲ್ಲಿ ಸೇಲ್ ಆಗೋ ಮೀನು ನಿಮಗೆ ಬರೀ 120 ರೂಪಾಯಿಗೆ ಸಿಗ್ತಾ ಇದೆ ಜೊತೆ. ನೋಡಿ, ಕ್ವಾಲಿಟಿ ಕೂಡ ಭಾಳಷ್ಟು ಒಳ್ಳೆಯದೇ ಇದೆ. ನೋಡಿ, ಕ್ವಾಲಿಟಿ ನೋಡ್ಕೊಬೋದು ನೀವು. ಫಿನ್ಸು ಕೂಡ ದೊಡ್ಡದಿದೆ ನೋಡಿ, ವೇಲ್ ಟೇಲ್ ಥರನೇ ಕಾಣ್ತಾ ಇದೆ ಇದಕ್ಕೆ ಫಿನ್ಸು. ಬಟರ್ಫ್ಲೈ ಕೊಯ್ ಥರನೇ ಕಾಣ್ತಾ ಇದೆ. ಮತ್ತು ಆಸ್ಕರ್ಸು
ಸರ್, ಪ್ರತಿಯೊಂದು ಸತಿ 450 ರೂಪಾಯಿ ಕೊಡ್ತಾ ಇದ್ವಿ. ಈ ಡಿಸೆಂಬರ್ ಇಯರ್ ಎಂಡಿಗೋಸ್ಕರ ಬರೀ 400 ರೂಪಾಯಿ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ
ಈ ಚಿಲ್ಲಿ ರೆಡ್ಡು, ಟೈಗರು ಎಲ್ಲ.
ನೋಡಿ, 2.7 2.5 ಇಂಚಸ್ಸು ಹೇಳ್ಬೋದು. ಟೈಗರ್ ಇದು ನಾರ್ಮಲ್ ನೋಡಿ, ಲೈಟ್ ನಾರ್ಮಲ್ ವೈಟ್ ಕಲರು ಆದರೂ ಕೂಡ ಎಷ್ಟು ರೆಡ್ಡಾಗಿ ಕಾಣ್ತಾ ಇದೆ ಅಂದರೆ ನಾರ್ಮಲ್ ಕಲರ್ ಇದು. ಅದಕ್ಕೆ ಹೇಳೋದು ಇಂಪೋರ್ಟೆಡ್ ಕ್ವಾಲಿಟಿ ಅಂತ. ಇಂಪೋರ್ಟೆಡ್ ನೋಡಿ ಎಷ್ಟು ಮಿಂಚ್ತಾ ಇದೆ ನಾರ್ಮಲ್ ಲೈಟಿಂಗಲ್ಲಿ. ರೆಡ್ ಕಲರ್ ಇದು ಬರ್ತಾ ಇದೆ. ಇದು 100% ನ್ಯಾಚುರಲ್ ಕಲರು, ಹೋಗೋದಿಲ್ಲ. ಇದು ಮೀನು ದೊಡ್ಡದಾದ್ರೂ ಹಂಗೆ ಇರುತ್ತೆ ಕಲರು. ಇದು ಬಂದು ನಿಮಗೆ 200 ರೂಪಾಯಿ ಸಿಂಗಲ್ ಸಿಗ್ತಾ ಇದೆ, 400 ರೂಪಾಯಿ ಪೇರು. ಅದರಲ್ಲಿ ಬೇರೆ ಕಲರು ಕೂಡ ಇದೆ. ಇದು ಕೂಡ ಸೇಮ್ ಆಗತ್ತಾ?
ಹೌದೌದು ಸರ್.
ಹ್ಞೂ
ಟೋಟಲ್ 5 ಕಲರ್ ಇದೆ ಸರ್ ನಮ್ಮ ಹತ್ರ.
ಹಾಂ
ಟೈಗರ್ ಇದೆ, ಮ್ಯಾಂಗೋ ಇದೆ, ರೆಡ್ ರೋಸ್ ಇದೆ, ಚಿಲ್ಲಿ ರೆಡ್ ಇದೆ, ಕಾಪರ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಮತ್ತು ಇಲ್ಲಿ ನೋಡಿ, ಇದು ಕೂಡ ಸೇಮ್ ರೇಟೇ. ಇದು ಯೆಲ್ಲೋ ಕಲರು, ಇದು ಕೂಡ ಸೇಮ್ ರೇಟೇ ಆಗತ್ತೆ. ಹಾಂ, ಮತ್ತು ಗಪ್ಪೀಸ್ ಏನು ಇಡುತ್ತೆ ಸರ್ ಇವಾಗ?
ಸರ್, ಗಪ್ಪಿ ನಮ್ಮ ಹತ್ರ ತುಂಬಾನೇ ತುಂಬಾ ಕಲೆಕ್ಷನ್ ಬಂದಿದೆ ಸರ್.
ಹ್ಞೂ
ಇದು ರೆಡ್ ಲೇಸ್, ಇದು 120 ಸರ್ ಪೇರ್, ಮೇಲ್ ಫೀಮೇಲ್ ಸಿಗುತ್ತೆ.
ಹಾಂ, 60 ರೂಪಾಯಿ ಸಿಂಗಲ್ಲು.
ಹೌದೌದು
ಇಂಪೋರ್ಟೆಡ್ ಕ್ವಾಲಿಟಿ ಏನಿದೆ 60 ರೂಪಾಯಿ ಸಿಂಗಲ್ಲು.
ಹೌದು ಸರ್.
ಇಷ್ಟೇ ಅಲ್ಲ, ಇಲ್ಲಿ ನೋಡಿ ಎಷ್ಟು ಇದೆ ಅಂತ. ಒಂದು 20 ಟ್ಯಾಂಕ್ ಬರೇ ಗಪ್ಪೀಸೆ ತುಂಬಿಕ್ಕಿದ್ದಾರೆ ಈ ಸಲ. ನೋಡಿ, ಇದು ಕೂಡ 60 ರೂಪಾಯಿ ಸಿಂಗಲ್ಲು. ನೋಡಿ, ಇಂಪೋರ್ಟೆಡ್ ಕ್ವಾಲಿಟಿ ಇಲ್ಲೂ ಕೂಡ ಇದ್ದಾವೆ. ಇದು ಕೂಡ 60 ರೂಪಾಯಿ ಸಿಂಗಲ್ಲು. ನೋಡಿ, ಇದೆಲ್ಲ 60 ರೂಪಾಯಿ. ಎಷ್ಟು ಫ್ಯಾನ್ಸಿ ಗಪ್ಪೀಸು 200 ರೂಪಾಯಿ 250 ರೂಪಾಯಿ ಸೇಲ್ ಆಗ್ತಾ ಇದೆ ಮೊದಲು ಇದು. ನೋಡಿ, ನಿಮಗೆ 60 ರೂಪಾಯಿಗೆ ಇಲ್ಲೇ ನಿಮ್ಮ ಮನೆ ಪಕ್ಕದಲ್ಲೇ ಸಿಗ್ತಾ ಇದೆ, ನಿಮ್ಮ ಊರಲ್ಲೇ ಸಿಗ್ತಾ ಇದೆ. ಆನ್ಲೈನ್ ತರಿಸೋ ಬದಲು ಇಲ್ಲೇ ನೀವು Contact ಮಾಡಿ ತರಿಸ್ಕೊಬೋದು. ನೋಡಿ, ಇಲ್ಲೂ ಕೂಡ ಇದೆ. ಎಷ್ಟು thanks ಇದೆ ನೀವು ನೋಡ್ತಾ ನೋಡ್ತಾ ಇದ್ರೆ ಸಾಕಾಗ್ಬಿಡ್ತೀರಾ, ಅಷ್ಟು ಟ್ಯಾಂಕ್ಸಲ್ಲಿ ಬರೀ ಗಪ್ಪಿ ಸಿಕ್ಕಿದ್ದಾರೆ ಈ ಸಲ. ಇದು ಗಪ್ಪೀಸೆ, ಇದು 60 ರೂಪಾಯಿನೇ. ಇದು ಒಂದು ವೆರೈಟಿ. ಸೊ ಇಲ್ಲೂ ನೋಡಿ, ಇಲ್ಲೂ ಕೂಡ ಗಪ್ಪೀಸ್ ಇದೆ. ಇದು ಯಾವ್ದು ಸರ್ ಇದು?
ಸರ್, ಇದು ಚಿಲ್ಲಿ ಡಂಬೋ ಇಯರ್ ಸರ್ ಇದು.
ಹಾಂ ನೋಡಿ, ಇದು ಕೂಡ ಇದೆ. ಇದೆಲ್ಲ ಈ ಥರ ಭಾಳಷ್ಟು ವೆರೈಟಿ ಇದೆ. ಇಲ್ಲೂ ಕೂಡ ಇದೆ. ಇನ್ನೊಂದು ಟ್ಯಾಂಕಲ್ಲಿ ತೋರಿಸ್ತೀನಿ.
ಇಲ್ಲಿ ನೋಡಿ, ಪಿಂಗು ಗಪ್ಪೀಸ್ ಅಂತಾರೆ, ಕೋಯಿ ಗಪ್ಪೀಸ್ ಅಂತಾರೆ, ಇದು ಕೂಡ ಇದೆ. ಇದು ಕೂಡ ನಿಮಗೆ ಬರೀ 60 ರೂಪಾಯಿ ಸಿಂಗಲ್, 120 ರೂಪಾಯಿ ಜೊತೆ. ಇನ್ನೊಂದು ಟ್ಯಾಂಕಲ್ಲಿ ಇದೆ ನೋಡಿ, ಗೋಲ್ಡನ್ ಕಲರಲ್ಲಿ ಇದೆ. ಎಷ್ಟು ನಿಮಗೆ ಥರ ಅಪ್ರಾಕ್ಸಿಮೇಟ್ಲಿ 10ರಿಂದ 15 ವೆರೈಟಿ ಬರೀ ಗಪ್ಪೀಸೇ ಇದೆ ಇಲ್ಲಿ. ಈ ಸಲ ಗಪ್ಪಿ ಲವರ್ಸ್ಗೆ ಭಾಳಷ್ಟು ಒಳ್ಳೆ ಸುದ್ದಿ ನೀವು ನಿಮಗೆ ನ್ಯೂಸ್ ಅಂತ ಹೇಳ್ಬೋದು. ಒಳ್ಳೆ ಅವಕಾಶ, ಇಯರ್ ಎಂಡಿಂಗಲ್ಲಿ ಬೋನಸ್ ಸಿಗ್ತಾ ಇದ್ರೆ, ಒಳ್ಳೆ ಒಳ್ಳೆ ಫಿಶಸ್ ಸಿಗ್ತಾ ಇದೆ ನೋಡಿ. ಈ ಟ್ಯಾಂಕಲ್ಲೂ ಇದೆ ನೋಡಿ, ಎಷ್ಟು ವೆರೈಟಿ ಇದೆ ನೋಡಿ. ನೀವು ನೋಡ್ತಾ ನೋಡ್ತಾ ಸುಸ್ತಾಗಬೇಕು, ಅಷ್ಟು ಟ್ಯಾಂಕಲ್ಲಿ ಬರೀ ತುಂಬಿದ್ದಾರೆ ಇದು. ಇಲ್ಲೂ ಕೂಡ ಇದೆ, ಎಷ್ಟು ವೆರೈಟಿ ನೋಡಿ. ಇನ್ನೊಂದು ತನಕ ಒಂದು 10-8 ವೆರೈಟಿ ನಾವು ಆಲ್ರೆಡಿ ಕವರ್ ಮಾಡಿಬಿಟ್ಟಿದ್ದೀವಿ, ಇನ್ನೂ ಕವರ್ ಮಾಡೋದಿದೆ ನೋಡಿ. ಬ್ಲ್ಯಾಕಲ್ಲೂ ಇದೆ, ಬ್ಲ್ಯಾಕ್ ಮೊಸಾಯಿಕ್ ಅಂತ ಹೇಳ್ತಾರಲ್ಲ, ಬೇರೆ ಕಡೆ 200 ರೂಪಾಯಿ 250 ರೂಪಾಯಿ ಸೇಲ್ ಆಗೋದು. ಇಲ್ಲಿ ನೋಡಿ ನಿಮಗೆ ಬರೀ 60 ರೂಪಾಯಿ ಸಿಗ್ತಾ ಇದೆ, 120 ರೂಪಾಯಿ ಜೊತೆ ಸಿಗ್ತಾ ಇದೆ. ಬಹಳಷ್ಟು ವೆರೈಟಿ ಗಪ್ಪೀಸ್ ಇದೆ. ಗಪ್ಪೀಸ್ ನೋಡ್ತಾ ಇದ್ರೆ ನೀವು ಖುಷಿ ಆಗಬೇಕು, ಅಷ್ಟು ವೆರೈಟಿ ಇದೆ. ಮತ್ತು ಕ್ವಾಲಿಟಿ ನೋ ಕಾಂಪ್ರಮೈಸ್, ಪ್ರೈಸು ಕೂಡ ನೋ ಕಾಂಪ್ರಮೈಸ್. ಭಾಳಷ್ಟು ಒಳ್ಳೆ ಕ್ವಾಲಿಟಿ, ಒಳ್ಳೆ ಪ್ರೈಸ್ಗೆ ಬರೀ 60 ರೂಪಾಯಿಗೆ ಸಿಂಗಲ್ ನಿಮಗೆ ಗಪ್ಪಿ ಸಿಗ್ತಾ ಇದೆ. ಈ ಪ್ರೈಸ್ ಇಡೀ ಬ್ಯಾಂಗ್ಳೂರಲ್ಲಿ ಎಲ್ಲೂ ಸಿಗೋದಿಲ್ಲ ನಿಮಗೆ. ಸೊ ನೀವು ನೌಕರ ಏನು ಆಗುತ್ತೆ ಸರ್ ಇದು?
ಸರ್ ಏನಾಗಲ್ಲ, 120 sir pair.
ಹ್ಞೂ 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 ಸರ್ ಏಂಜಲ್ ಏನು ಆಗುತ್ತೆ ಸರ್ ಇದು?
100 rupees pair sir. ತುಂಬ ಡಿಮ್ಯಾಂಡ್ ಇದೆ ಏಜಲ್ಲಿ, ಎಲ್ಲೂ ಇಲ್ಲ.
ಹಾಂ,
ಇದ್ರೂ ನಮಗೆ ಸಿಗುತ್ತೆ, ನಾವು ಕೊಡ್ತೀವಿ
ಹ್ಞೂ ಹ್ಞೂ ಇದೇನು ರೇಟ್ ಆಗುತ್ತೆ ಇದು ಸಿಟ್ಲೆಟ್ಸು?
ಸರ್. 300 ಸರ್ ಪೇರ್ ಇದು.
ಹಾಂ, ದೊಡ್ಡ ಸೈಜಲ್ಲಿ ಇದೆ.
ಹೌದು,
ಹ್ಞೂ ಮತ್ತು ಇಲ್ಲಿ ನೋಡಿ ಕಲರ್ಫುಲ್ ಟೈಗರ್ ಬಾರ್ ಅಂತ ಹೇಳ್ತೀವಿ, ಕಲರ್ ಟೈಪ್ ಟೈಗರ್ ಬಾರ್. ಇದೇನು ರೇಟ್ ಆಗುತ್ತೆ?
80 rupees sir pair.
ಹ್ಞೂ
Sir ಇದು ಸೂಪರ್ ರೆಡ್ ಎಕ್ಲಿ, ಇದು 750 ಆಗುತ್ತೆ ಪೇರು.
ಹಾಂ ಹಾಂ ಹಾಂ. ಸೊ ಆಲ್ರೆಡಿ ನೋಡಾಯಿತು, ಭಾಳಷ್ಟು ವೆರೈಟಿ ಈ ಸಲ ಬಂದಿದೆ. ಈ ಸಲ ಭಾಳಷ್ಟು ಒಳ್ಳೆ ಒಳ್ಳೆ ವೆರೈಟಿ, ಲೈಕ್ ನಿಮಗೆ ಚೆನ್ನಾಗಿ 100 ರುಪೀಸ್ ಸಿಗ್ತಾ ಇದೆ, 10 ರುಪೀಸ್ ನಿಮಗೆ ನ್ಯೂ ಟೆಟ್ರಾ ಸಿಗ್ತಾ ಇದೆ, 60 ರೂಪಾಯಿಂದ ಸ್ಟಾರ್ಟಿಂಗ್ ಸಿಟ್ಲೆಟ್ ಸಿಗ್ತಾ ಇದೆ, ನಿಮಗೆ ಒಳ್ಳೆ ಆಸ್ಕರ್ಸ್ 200 ರೂಪಾಯಿ ಸಿಗ್ತಾ ಇದೆ. ಗಪ್ಪೀಸು ಎಷ್ಟು ವೆರೈಟಿ ಇದೆ ಅಂದರೆ ಅಷ್ಟು ವೆರೈಟಿ ಇದೆ. ನೋಡೋಕ್ಕೆ ನಿಮಗೆ 4 ಕಣ್ಣು ಬೇಕು, 2 ಕಣ್ಣು ಸಾಕಾಗಲ್ಲ, ಅಷ್ಟು ವೆರೈಟೀಸ್ ಇದೆ. ಸೊ ಬನ್ನಿ ವಿಸಿಟ್ ಮಾಡಿ Ro Fin Pets and aquarium, DJ Halli main ರೋಡಲ್ಲಿ, Tannery Road ಬರಬೇಕು. ಸರ್ ಯಾರು ಕಾಲ್ ಮಾಡಿದರೆ ಡೆಲಿವರಿ ಆಗುತ್ತೆ ವಿತಿನ್ ಕರ್ನಾಟಕ?
ಸರ್ ಬೆಂಗಳೂರು ಒಳಗಡೆ ಆಲ್ರೆಡಿ ಕಳಿಸ್ತಾ ಇದೀವಿ ಸರ್, ಪೋರ್ಟ್ರ್ ಗೀಟ್ರ್ ಎಲ್ಲ ಬುಕ್ ಮಾಡಿ ಕಳಿಸ್ತಾ ಇದೀವಿ.
ಹಾಂ ಹಾಂ
ಔಟ್ರ್ ಕರ್ನಾಟಕ ಅಂದ್ರೆ ಇವಾಗ ಬೆಂಗಳೂರು ಬಿಟ್ಟು ಆಚೆ ಕಡೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಸರ್.
ಹಾಂ
ಟ್ರೈ ಮಾಡ್ತೀವಿ, ಆದ್ರೆ ಕಳ್ಸ್ಕೊಡ್ತೀವಿ. ಒಂದೊಂದ್ಸತಿ ಹೋಗ್ತೀವಿ ಬಸ್ಸಲ್ಲಿ ಆಗಲ್ಲ, ರಿಟರ್ನ್ ಬರ್ತಾ ಇದೆ, ತಗೊಂತಾ ಇಲ್ಲ ಬಸ್ಸಲ್ಲಿ, ಅದೇ ಪ್ರಾಬ್ಲಮ್ಸ್ ನಡೀತಾ ಇದೆ ಸರ್.
ಹಾಂ. ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ ನೋಡೋಣ, ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಿಮಗೆ ಡೆಲಿವರಿ ಆಗ್ಬೋದು. ಇನ್ಕ್ವೈರ್ ಮಾಡಿ ಒಂದ್ಸಲಿ, ಒಳ್ಳೆ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ. ಅಕ್ವೇರಿಯಂ ಶಾಪ್ಗೆ ಹೋಲ್ಸೇಲು ಕೂಡ ಸಿಗುತ್ತೆ, ಜಾಸ್ತಿ ಬಲ್ಕಲ್ಲಿ ತೊಗೊಂಡ್ರೆ ರಿಟೇಲು ಕೂಡ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ವಿಸಿಟ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ. ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ. Ro Fin Pets and aquarium, Tannery Road, ಬ್ಯಾಂಗ್ಳೂರಲ್ಲಿ ಇರೋದು. Thank you for watching.